ಮತ್ತೆ ಮುನ್ನೆಲೆಗೆ ಬಂದಿದೆ ಸಂಪುಟ ಪುನಾರಚನೆಯ ಕಸರತ್ತು. ಹೊಸಪೇಟೆ ಸಮಾವೇಶದ ನಂತರ ಪುನಾರಚನೆಗೆ ಈಗ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ಕೆಲವರನ್ನ ಕೈ ಬಿಟ್ಬಿಟ್ಟು ಹೊಸಬರಿಗೆ ಮಣೆ ಹಾಕುವಂತ ಪ್ರಯತ್ನ ನಡೀತಾ ಇದೆ. ಈ ಚರ್ಚೆ ಬಹಳ ಹಿಂದಿನಿಂದ ಕೂಡ ಇತ್ತು, ಬಟ್ ಮಧ್ಯದಲ್ಲಿ ಒಂದು ಬ್ರೇಕ್ ತೆಗೆದುಕೊಂಡಿದ್ರು ಸಿದ್ದರಾಮಯ್ಯ ಕೂಡ. ಡಿಸೆಂಬರ್ ಅಷ್ಟೊತ್ತಿಗೆ ಮಾಡೋಣ ಅಂತ ಇದ್ರು. ಬಟ್ ಈಗ ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ಪೂರ್ಣ ಆಗಿದೆ. ಎರಡೂವರೆ ವರ್ಷದ ನಂತರ ಸಂಪುಟ ಪುನಾರಚನೆ ಎಂಬ ಮಾತಿತ್ತು. congress high command ಕೂಡ ಈಗ ಇದರ ಸುಳಿವನ್ನ ಕೊಟ್ಟಿತ್ತು. ರಾಜ್ಯ ನಾಯಕರು ಇದರ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು. ಹಾಗಾದ್ರೆ ಯಾರು ಸಂಪುಟದಿಂದ ಇನ್ ಔಟ್ ಆಗ್ತಾರೆ ಮತ್ತೆ ಯಾರು ಸಂಪುಟಕ್ಕೆ ಇನ್ ಆಗ್ತಾರೆ ಅನ್ನೋದು ಕೂಡ ಸದ್ಯದ ಕುತೂಹಲ. ಈಗ ಎರಡು ವರ್ಷ ಪೂರ್ಣಗೊಂಡಿದೆ ಸರ್ಕಾರಕ್ಕೆ, ಪುನಾರಚನೆಗೆ ಸರ್ಕಸ್ ಮಾಡ್ತಾ ಇದ್ದಾರೆ. ಕೆಲ ಹಿರಿಯರನ್ನ ಕೈ ಬಿಟ್ಟು ಹೊಸಬರಿಗೆ ಮಣೆ ಹಾಕುವಂತ ಸಾಧ್ಯತೆ ಇದೆ. ಆ ಪ್ರಯತ್ನಕ್ಕೆ ಎಲ್ಲರೂ ಕೂಡ ಒಪ್ಕೊಳ್ತಾರ ಅನ್ನೋದನ್ನು ಕೂಡ ನೋಡ್ಬೇಕಿದೆ. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಸಚಿವ ಸ್ಥಾನವನ್ನ ಆ ತೆಗೆದುಕೊಂಡು ಅಧಿಕಾರವನ್ನ ಅನುಭವಿಸಿ ಈಗ ಸಚಿವ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂದ್ರೆ ಬಿಟ್ಕೊಡ್ತಾರಾ, ಅದೊಂದು ಪ್ರಶ್ನೆ. ಮತ್ತೆ ಹೊಸಬ್ರು ಅಂತ ಬಂದಾಗ ಯಾರನ್ನ ಆಯ್ಕೆ ಮಾಡಬಹುದು ಅಂತಾನೂ ಕೂಡ. ಹಾಗಾದ್ರೆ ಯಾರ್ಯಾರನ್ನ ಕೈ ಬಿಡಬಹುದು ಅಂತ ಒಂದಷ್ಟು ಲೆಕ್ಕಾಚಾರ ನೋಡೋದಾದ್ರೆ ರಹೀಂ ಖಾನ್, ಡಿ ಸುಧಾಕರ್, ಮಧು ಬಂಗಾರಪ್ಪ, ಮತ್ತೆ ಕೆ ವೆಂಕಟೇಶ್, Lakshmi Hebbalkar, ಶರಣಬಸಪ್ಪ ದರ್ಶನಾಪುರ ಮತ್ತು H C Mahadevappa, K H Muniyappa, Sharanprakash Patil, Mankala Vaidya, R B Timmapur, K N Rajanna ಇವರನ್ನ ಸಂಪುಟದಿಂದ ತೆಗಿಬಹುದು ಅನ್ನುವಂತ ಒಂದಷ್ಟು ಸಾಧ್ಯತೆಗಳಿವೆ. ಹಾಗಾದ್ರೆ ಯಾರಿಗೆ ಅವಕಾಶವನ್ನ ಕೊಡ್ತಾರೆ? ಈಗಾಗಲೇ ಇದಕ್ಕೂ ಪೈಪೋಟಿ ಇದ್ದೇ ಇದೆ. ಹಾಗಾಗಿ ಬಿ ಕೆ ಹರಿಪ್ರಸಾದ್, ಅಭಯ ಪ್ರಸಾದ್ ಮತ್ತೆ ಬಂಗಾರಪೇಟೆ ಅವರ ಮತ್ತೊಂದು ಹೆಸರು. ಇನ್ನು ನಾರಾಯಣಸ್ವಾಮಿ, ಮಳವಳ್ಳಿ ನರೇಂದ್ರ ಸ್ವಾಮಿ, ಅಜಯ್ ಸಿಂಗ್ ಇವರೆಲ್ಲರೂ ಕೂಡ ಈಗಾಗಲೇ ಈ ಒಂದು ರೇಸಲ್ಲಿದ್ದಾರೆ. ಹಾಗಾಗಿ ಇವ್ರಿಗೆ ಸಿಗಬಹುದು ಅಂತ. ಇನ್ನು ರೂಪಾ ಶಶಿಧರ್, ಮಾಗಡಿ ಬಾಲಕೃಷ್ಣ, ಬೇಳೂರು ಗೋಪಾಲಕೃಷ್ಣ, ಅಪ್ಪಾಜಿ ನಾಡಗೌಡ, ಬಿ ಆರ್ ಪಾಟೀಲ್, ಅರಸೀಕೆರೆ ಶಿವಲಿಂಗೇಗೌಡ, ಸುಬ್ಬಾರೆಡ್ಡಿ, ಚಳ್ಳಕೆರೆ ರಘುಮೂರ್ತಿ, ಇನ್ನು ಭದ್ರಾವತಿಯ ಸಂಗಮೇಶ್ ಅವರು, ಮಹಾಂತೇಶ್ ಕೌಜಲ್ಗಿ, ಲಕ್ಷ್ಮಣ ಸವದಿ, ತಿಪಟೂರು ಷಡಕ್ಷರಿ ಮತ್ತು ಟಿ ಬಿ ಜಯಚಂದ್ರ ಇವರೆಲ್ಲರೂ ಕೂಡ ಇದಕ್ಕೆ ಅಂದ್ರೆ ಸಚಿವ ಸ್ಥಾನಕ್ಕೆ ಆಕಾಂಕ್ಷಿಗಳಿದ್ದಾರೆ. ಹಾಗಾಗಿ ಇವ್ರಿಗೆ ಸಿಗಬಹುದು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರ ಇದೆ. ಕೆಲವರನ್ನ ತೆಗೆದು ಇನ್ ಕೆಲವರಿಗೆ ಸಚಿವ ಸ್ಥಾನವನ್ನ ಕೊಡ್ಬಹುದು ಅಂತ. ಮೇಜರ್ ಒಂದು ಸಚಿವ ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಸರ್ಜರಿ ಆಗಬಹುದು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರಗಳಿದ್ದಾವೆ. ನೋಡೋಣ, ಅಂದ್ರೆ ಅವರ ಒಂದು ರಿಪೋರ್ಟ್ ಕಾರ್ಡ್ ಇದ್ದೇ ಇರುತ್ತಲ್ಲ, ಯಾವ ಸಚಿವರು ಸರಿಯಾಗಿ ಕೆಲಸ ಮಾಡಿದ್ದಾರೆ ಈ ಉಪಚುನಾವಣೆಯ ಸಂದರ್ಭದಲ್ಲಿರ್ಬೋದು ಅಥವಾ ಚುನಾವಣೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿರ್ಬೋದು, ಯಾರ್ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ, ಅವರ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಎಷ್ಟು ಶ್ರಮ ಹಾಕಿದ್ದಾರೆ, ಅದನ್ನ ಆಧಾರವಾಗಿಟ್ಕೊಂಡು ಕೆಲವ್ರನ್ನ ಇಟ್ಕೊಳ್ತಾರೆ, ಕೆಲವ್ರನ್ನ ತೆಗಿತಾರೆ.